ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ತಿಳ್ಕೊಳ್ಳಿ, SUBSCRIBE ಮಾಡಿ. ಗುಡ್ ಈವ್ನಿಂಗ್ ಫ್ರೆಂಡ್ಸ್, ಸುವರ್ದ ಸಾಯಂಕಾಲದ ಕ್ಲಾಸ್ಗೆ ನಿಮಗೆ ಸ್ವಾಗತ, ಸುಸ್ವಾಗತ. ನ್ಯಾಯಾಲಯಕ್ಕೆ ಸಂಬಂಧಿಸಿದ ಶಬ್ದಗಳನ್ನ ನೋಡೋಣ, ತಿಳಿಯೋಣ ಮತ್ತು ಕಲಿಯೋಣ. ಈಗಿನ ಮೊದಲನೇ word 2171, law, LAW law, law ಅಂದರೆ ಕಾನೂನು. 2172, lawyer, LAW law, YER ಯರ್ ಆಗುತ್ತೆ. ಲಾಯರ್ ಅಂದರೆ ವಕೀಲ ಅಂತ ಆಗುತ್ತೆ. ನಂತರ 2173, legal, spelling ನೋಡಿ, LEGAL, legal ಅಂದರೆ ಕಾನೂನು ಅಂತ ಆಗುತ್ತೆ. 2174, person, PERSON, person ಅಂದರೆ ವ್ಯಕ್ತಿ. 2175, plead, PLEAD, plead ಅಂದರೆ ಮನವಿ. ಜಡ್ಜ್ಗೆ ವಕೀಲರ ಮೂಲಕ ನಾವು ಪ್ಲೀಡ್ ಮಾಡ್ಬೋದು. ನಂತರ 2176, police, POLICE, police ಅಂದರೆ ನಿರೀಕ್ಷಕರು ಅಥವಾ ಪೊಲೀಸ್ ಅಂತ ಆಗುತ್ತೆ. 2178, refuse, REFUSE, refuse ಅಂದರೆ ತಿರಸ್ಕರಿಸುವಂತಾಗುತ್ತೆ. ನಂತರ relatives, RELATIVES, relatives ಅಂದರೆ ಸಂಬಂಧಿಗಳು ಅಂತಾಗುತ್ತೆ. ನಮಗೆ ಇರುವಂಥ ಸಂಬಂಧಿಕರನ್ನ ನಾವು ರಿಲೇಟಿವ್ಸ್ ಅನ್ಬೇಕಾಗುತ್ತೆ. ಅದನ್ನು ಕನ್ನಡದಲ್ಲಿ ಸಂಬಂಧಿಗಳು ಅಂತ ಹೇಳ್ಬೇಕಾಗುತ್ತೆ. 2180, room, ROOM, room ಅಂದರೆ ಕೋಣೆ. ನಂತರ 2181, sentence, SENTENCE, sentence ಅಂದರೆ ವಾಕ್ಯ. ಇದನ್ನು ಕಾಮನ್ನಾಗಿ ಹೇಳ್ತೀವಿ. ಆದರೆ ಸೆಂಟೆನ್ಸು ನ್ಯಾಯದ ಪ್ರಕಾರ ಹೇಳ್ಬೇಕಾದ್ರೆ, ನ್ಯಾಯಾಲಯದಲ್ಲಿ ಹೇಳ್ಬೇಕಾದ್ರೆ ಸೆಂಟೆನ್ಸ್ ಅಂದರೆ ವಾಕ್ಯ ಅಂತ ಆಗಲ್ಲ, ಬದಲಾಗಿ ಶಿಕ್ಷೆ ಅಂತ ಆಗುತ್ತೆ. ನಂತರ 2182, support, SUPPORT, support ಅಂದರೆ ಬೆಂಬಲ ಅಂತ ಆಗುತ್ತೆ. 2183, verdict, spelling ಅಂತ ನೋಡಿ, VERDICT, ವೆರ್ಡಿಕ್ಟು ಅಥವಾ ವರ್ಡಿಕ್ಕು ಎರಡು ಒಂದೇ, ಎರಡರ ಅರ್ಥ ಕನ್ನಡದಲ್ಲಿ ತೀರ್ಪು ಅಂತಾಗುತ್ತೆ. ನಂತರ 2184, statement, STATE state, MENT ment, statement ಅಂತ ಹೇಳಿದಾಗ ಹೇಳಿಕೆ ಅಂತ ಆಗುತ್ತೆ. 2185, court proceedings, COURT court, PROCEEDING, ಮತ್ತೆ ಮತ್ತೆ ನೋಡಿ, COURT court, PROCEEDINGS ಅಂದರೆ ಕೋರ್ಟ್ ಪ್ರೊಸೀಡಿಂಗ್ ಆಗುತ್ತೆ. ಕೋರ್ಟ್ ಪ್ರೊಸೀಡಿಂಗ್ ಅಂತ ಆದರೆ ಕನ್ನಡದಲ್ಲಿ ನ್ಯಾಯಾಲಯದ ಪ್ರಲಾಪಗಳು ಅಂತಾಗುತ್ತೆ. ನಂತರ ಬರೋದು 2186. 86ಅಲ್ಲಿ, 2186ಅಲ್ಲಿ ಮೊದಲನೇದಾಗಿ ಕೋರ್ಟ್ ಆ್ಯಕ್ಟ್ ಅಂದರೆ ನ್ಯಾಯಾಲಯದ ಕಾಯಿಲೆ ಅಂತ ಆಗುತ್ತೆ, ನ್ಯಾಯಾಲಯದ ಕಾಯ್ದೆ ಅಂತ ಆಗುತ್ತೆ. ಅದು spelling COURT court, ACT act, court act ಅಂದರೆ ನ್ಯಾಯಾಲಯದ ಕಾಯ್ದೆ ಅಂತ ಆಗುತ್ತೆ. 2187, court martial ಅಥವಾ ಕೋರ್ಟ್ ಮಾರ್ಟಿಯಲ್ ಅಂತ ಹೇಳ್ಬೋದು. ಸ್ಪೆಲ್ಲಿಂಗ್ ನೋಡ್ಕೊಳ್ಳಿ, COURT court, MARTIAL, martial ಆಗುತ್ತೆ. ಕೋರ್ಟ್ ಮಾರ್ಷಲ್ ಅಂದರೆ ಒಟ್ಟಾಗಿ ಹೇಳಿದ್ರೆ ನ್ಯಾಯಾಲಯದ ಸಮರ ಆಗುತ್ತೆ. ನಂತರ 2188, just court justice, spelling ಅಂತ ನೋಡಿ, COURT court, JUSTICE, justice ಆಗುತ್ತೆ. ಕೋರ್ಟ್ ಜಸ್ಟಿಸ್ ಅಂದರೆ ನ್ಯಾಯಾಲಯದ ನ್ಯಾಯ ಅಂತ ಆಗುತ್ತೆ.
ನಂತರ 2189 court room, COURT court, ROOM room, court room ಅಂತ ಹೇಳಿದಾಗ ನ್ಯಾಯಾಲಯದ ಕೋಣೆ ಅಂತಾಗುತ್ತೆ. ಅಲ್ಲಿ ಜಡ್ಜ್ ಇರ್ತಾರೆ ಮತ್ತು ಬೇರೆ ಬೇರೆ ವಕೀಲರು ಇರ್ತಾರೆ, ಮಾತಾಡ್ತಾರೆ. ದಯವಿಟ್ಟು ಕ್ಷಮಿಸಿ, ಇಲ್ಲಿ ನಮ್ಮಲ್ಲಿ JCB ಕೆಲಸ ಮಾಡ್ತಾ ಇದ್ದಾರೆ. ಆದ್ದರಿಂದ ನಾನು ಕ್ಲಾಸ್ ಮುಗಿಸ್ತಾ ಇದ್ದೇನೆ. ಇಲ್ಲಿವರೆಗೂ ನಾನು 2049 ಇಂಗ್ಲೀಷ್ ಶಬ್ದಗಳು, ಅರ್ಥಗಳು ಮತ್ತು ಅವುಗಳ ಕನ್ನಡದ ಅರ್ಥಗಳಿದ್ದೇನೆ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ತಿಳ್ಕೊಳ್ಳಿ, SUBSCRIBE ಮಾಡಿ. ನಾಳೆ ಬೆಳಗ್ಗೆ ಕ್ಲಾಸಲ್ಲಿ ಮತ್ತೊಮ್ಮೆ ನ್ಯಾಯಾಂಗ ಮತ್ತು ನ್ಯಾಯಸ್ಥಾನಕ್ಕೆ ಸಂಬಂಧಿಸಿದ ಶಬ್ದಗಳನ್ನು ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಪೂರ್ತಿಯಾಗಿ ತಿಳ್ಕೊಳ್ಳಿ, ಹಾಗೆ ಬುದ್ಧಿವಂತರಾಗಿ. ಹಾಗೆ ನಮ್ಮ ಚಾನಲ್ಗೆ SUBSCRIBE ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಲಾಸ್ಟ್ is that. Thank you very much. Bye, take care, see you soon.